ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಕನ್ನಡದ ಕೆಲವು ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲನೇ ಪ್ರಶ್ನೆ, ಮೊಸರಾಗಿ ಬದಲಾಗದ ಹಾಲು ಯಾವುದು? ಪ್ರಶ್ನೆ ಮತ್ತೊಮ್ಮೆ, ಮೊಸರಾಗಿ ಬದಲಾಗದ ಹಾಲು ಯಾವುದು? ಈ ಪ್ರಶ್ನೆಗೆ ಉತ್ತರ ಒಂಟೆಯ ಹಾಲು. ಪ್ರಶ್ನೆ ಎರಡು, ಎಡಗೈಯವರು ಯಾವ ರೀತಿಯ ಜನರಾಗಿರುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ, ಎಡಗೈಯವರು ಯಾವ ರೀತಿಯ ಜನರಾಗಿರುತ್ತಾರೆ? ಈ ಪ್ರಶ್ನೆಗೆ ಉತ್ತರ ಬುದ್ಧಿವಂತರಾಗಿರುತ್ತಾರೆ. ಪ್ರಶ್ನೆ ಮೂರು, ತ್ವರಿತವಾಗಿ ಜ್ವರವನ್ನು ಕಡಿಮೆ ಮಾಡಲು ಯಾವ ಹಣ್ಣನ್ನು ತಿನ್ನಬೇಕು? ತ್ವರಿತವಾಗಿ ಜ್ವರವನ್ನು ಕಡಿಮೆ ಮಾಡಲು ಯಾವ ಹಣ್ಣನ್ನು ತಿನ್ನಬೇಕು? ಈ ಪ್ರಶ್ನೆಗೆ ಉತ್ತರ ಪೈನಾಪಲ್. ಪ್ರಶ್ನೆ ನಾಲ್ಕು, ಎ ಟಿ ಎಂ ಇದರ ವಿಸ್ತೃತ ರೂಪ ಅಂದರೆ ಫುಲ್ ಫಾರ್ಮ್ ಏನು? ಪ್ರಶ್ನೆ ಮತ್ತೊಮ್ಮೆ, ಎ ಟಿ ಎಂ ಇದರ ಇದರ ವಿಸ್ತೃತ ರೂಪ ಏನು? ಇದಕ್ಕೆ ಸರಿಯಾದ ಉತ್ತರ ಎನಿ ಟೈಮ್ ಮನಿ. ಪ್ರಶ್ನೆ ಐದು, ಪರಿಸರ ದಿನಾಚರಣೆಯನ್ನು ಯಾವಾಗ ಯಾವ ದಿನಾಂಕದಂದು ಆಚರಿಸುತ್ತಾರೆ? ಪ್ರಶ್ನೆ ಮತ್ತೊಮ್ಮೆ, ಪರಿಸರ ದಿನಾಚರಣೆಯನ್ನು ಯಾವ ದಿನಾಂಕ ದಿನಾಂಕದಂದು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೂನ್ ಐದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.